ತಾಲೂಕಿನ ಯಾವುದೇ ಗ್ರಾಮ ಪಂಚಾಯತಿಗೆ ಸೇರದ ಮೂಲಭೂತ ಸೌಲಭ್ಯಗಳಿಂದ ವಂಚಿತವಾದ ಹಾಗೂ ಕೇವಲ ಚುನಾವಣೆಗೆ ಸೀಮಿತವಾದ ಕುಗ್ರಾಮವಾದ ಬಂಗಾರಪೇಟೆ ತಾಲೂಕಿನ ಬೋಡಗುರ್ಕಿಯ ಜನತೆ ಬೇಸತ್ತು ಗ್ರಾಮ ಪಂಚಾಯಿತಿ ಚುನಾವಣೆ ಬಹಿಷ್ಕಾರಕ್ಕೆ ಮುಂದಾಗಿದ್ದಾರೆ. ಹೌದು, ಗ್ರಾಮದಲ್ಲಿ ಗುರುವಾರ ರಾಷ್ಟ್ರೀಯ ಅಪರಾಧ ತಡೆ ಮಾನವ ಹಕ್ಕುಗಳ ಭಾರತ ಪರಿಷತ್ತು ಆಶ್ರಯದಲ್ಲಿ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು ಬೇಷರತ್ತಾಗಿ ಚುನಾವಣೆ ಬಹಿಷ್ಕರಿಸುವುದಾಗಿ ಘೋಷಣೆ ಮಾಡಿದ್ದಾರೆ.
ಬಹಿಷ್ಕಾರ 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 ಬಹಿಷ್ಕಾರ. ನಮ್ಮನ್ನು ಮೋಸ ಮಾಡಿದ ಜನಪ್ರತಿನಿಧಿಗಳಿಗೆ, ನಮ್ಮನ್ನು ಮೋಸ ಮಾಡಿದ ಜನಪ್ರತಿನಿಧಿಗಳಿಗೆ, ನಮ್ಮನ್ನು ಮೋಸ ಮಾಡಿದ ಸರ್ಕಾರಿ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬಹಿಷ್ಕಾರ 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 ಬಹಿಷ್ಕಾರ.
ಈ ಸಂದರ್ಭದಲ್ಲಿ ಷರತ್ತಿನಲ್ಲಿ ತಾಲೂಕು ಅಧ್ಯಕ್ಷ ಹಾಗೂ ಬೋಡಗುರ್ಕಿ ಗ್ರಾಮಸ್ಥ ರಾಜೇಂದ್ರ ಮಾತನಾಡಿ, ಕಳೆದ 6 ವರ್ಷದಿಂದ ನಮ್ಮ ಗ್ರಾಮವನ್ನ ಯಾವುದೇ ಪಂಚಾಯಿತಿಗೆ ಸೇರಿಸದೆ ಮೂಲಭೂತ ಸೌಲಭ್ಯಗಳನ್ನ ನೀಡದೆ ಗ್ರಾಮ ಪಂಚಾಯಿತಿ ಹಾಗೂ ಜಿಲ್ಲಾಡಳಿತ ವಂಚಿಸಿದೆ ಎಂದು ಆರೋಪಿಸಿದ್ರು. ಬೋಡಗುರ್ಕಿ ಗ್ರಾಮದಲ್ಲಿ ಇಬ್ಬರು ಗ್ರಾಮ ಪಂಚಾಯಿತಿಯ ಸದಸ್ಯರು ಇದ್ದು, ಈ ಮೊದಲು ಈ ಬೋಡಗುರ್ಕಿ ಗ್ರಾಮ ಕೆಜಿಎಫ್ ತಾಲೂಕಿನ ಘಟ್ಟ ಮಾಜಮಂಗಲ ಗ್ರಾಮ ಪಂಚಾಯಿತಿಗೆ ಸೇರಿದ್ದು, 2015-16ರಿಂದ ಕಾಮಸಮುದ್ರಂ ಗ್ರಾಮ ಪಂಚಾಯಿತಿಗೆ ಸೇರಿದ್ದು, ಅವರಿಗೂ ಕೂಡ ಸರಿಯಾದ ಮಾಹಿತಿ ಇಲ್ಲ, ಮೂಲಭೂತ ಸೌಕರ್ಯ ಹಾಗೂ ಕಾಮಗಾರಿಗಳನ್ನ ಮಾಡಿಲ್ಲ. ಈ ಕುರಿತು ಕಾಮಸಮುದ್ರಂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶ್ರೀಮತಿ ವಾಣಿರವರನ್ನ ಸಂಪರ್ಕಿಸಿದಾಗ ಅವರು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಬೋಡಗುರ್ಕಿಗೆ ಸಂಬಂಧಿಸಿದ ಕಡತ ಲಭ್ಯತೆ ಇಲ್ಲ ಎಂದು ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ವಿಚಾರದಲ್ಲಿ ನಾನೇನು ಮಾಡಲು ಸಾಧ್ಯವಿಲ್ಲ, ಸಾಧ್ಯ ಇದ್ರೂ ಕೂಡ ಒತ್ತಡಕ್ಕೆ ಸಿಲುಕಿ ಮಾಡಲು ಈಗ ಸಮಯವಿಲ್ಲ ಎಂದು ಹಾರಿಕೆ ಉತ್ತರ ನೀಡಿದ್ದಾರೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ದೂರನ್ನು ಬಂಗಾರಪೇಟೆ ತಾಲೂಕು ಪಂಚಾಯಿತಿಗೆ ರವಾನಿಸಿದೆ ಎಂದು ಹಿಂಬರಹ ನೀಡಿ ಕೈ ತೊಳೆದುಕೊಂಡಿದ್ದಾರೆ. ಹೀಗಾಗಿ ನಾವು ಯಾವ ಪಂಚಾಯಿತಿಗೆ ಸೇರಿದ್ದೇವೆ ಎಂಬುದರ ಮಾಹಿತಿ ಇದುವರೆಗೂ ಕೂಡ ಲಭ್ಯವಾಗಿಲ್ಲ ಎಂದು ದೂರಿದ್ದಾರೆ.
ಈ ಕುರಿತು ಈಗಾಗಲೇ ಬಂಗಾರಪೇಟೆ ಶಾಸಕರಿಗೆ, ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಪ್ರಯೋಜನವಾಗಿಲ್ಲವೆಂದು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ನೂರಾರು ಗ್ರಾಮಸ್ಥರು ನಮ್ಮ ಗ್ರಾಮವನ್ನ ಯಾವುದಾದರೂ ಗ್ರಾಮ ಪಂಚಾಯತಿಗೆ ಸೇರಿಸುವವರೆಗೆ ಹಾಗೂ ಮೂಲಭೂತ ಸೌಕರ್ಯಗಳನ್ನ ಒದಗಿಸುವ ತನಕ ಎಲ್ಲ ಚುನಾವಣೆಗಳನ್ನ ಬಹಿಷ್ಕರಿಸುವುದಾಗಿ ತಿಳಿಸಿದ್ದಾರೆ.
ಇನ್ನ ಘಟ್ಟಮಾದ ಮಂಗಲ ಪಂಚಾಯತಿಯಿಂದ ಕಡತಗಳು ಇಲ್ಲಿಗೆ ಬಂದಿಲ್ಲ ಅಂತ. ಆದ್ರೆ ನಾಮಿನೇಷನ್ಸ್ ಎಲ್ಲ ಇಲ್ಲೇ ಫೈಲ್ ಮಾಡ್ಕೊಳ್ತಿದ್ದಾರೆ. ನಮ್ಮೂರಿಗೆ ವಾಟರ್ ಮ್ಯಾನ್ ಇದ್ದಾರೆ, ವಾಟರ್ ಮ್ಯಾನ್ಗೆ ಸ್ಯಾಲ್ರಿ ಅವರೇ ಕೊಡ್ತಿದ್ದಾರೆ. ನಮ್ಮೂರಿನಲ್ಲಿ 2 ಮೆಂಬರ್ಸ್ ಇದ್ದಾರೆ, ನಮ್ಮೂರಿನವರನ್ನೇ ವೈಸ್ ಚೇರ್ಮನ್ ಮಾಡಿದ್ದಾರೆ. ನಮ್ಮ ಊರಲ್ಲಿ ಪಂಚಾಯತಿಗೆ ಸೇರಿಲ್ಲ ಅಂದ್ರೆ ಈ ತರ ಏನಕ್ಕೆ ಮಾಡಿದ್ರು ಅವರು? ಹೇಗೆ ಈ ಪೊಸಿಷನ್ ಎಲ್ಲ ಹೆಂಗ್ ಕೊಟ್ರು ಅವರು? ಇದೆಲ್ಲ ನಾವು ತಿಳ್ಕೊಳ್ಳೋಕೆ ಟ್ರೈ ಮಾಡಿದಾಗ ನಾವು ಒಂದು ಜಾಬ್ ಕಾರ್ಡ್, ಮೋದಿ ಇವಾಗ ಎಕ್ಸಾಂಪಲ್ ಕೋವಿಡ್ ಟೈಮಲ್ಲಿ 100 ದಿನ ದಿನಗೂಲಿ ಮಾಡೋ ತರ ಒಂದು ಸ್ಕೀಮ್ ಕೊಟ್ರು. ಒಂದು ಜಾಬ್ ಕಾರ್ಡ್ ಇದ್ದಿದ್ರೆ ನಮ್ಮೂರಲ್ಲಿ ಒಬ್ಬೊಬ್ರಿಗೆ ಒಂದು 10,000 20,000 ಸಿಕ್ಕಿರೋದು. ಇವಾಗ ಆ ದುಡ್ಡು ಕೂಡ ಸಿಗ್ಲಿಲ್ಲ ಅವ್ರಿಗೆ. ಅಂತ ಕಷ್ಟ ಕಾಲದಲ್ಲಿ ಕೂಡ ಅವ್ರಿಗೆ ದುಡ್ಡು ಸಿಕ್ಕಿಲ್ಲ. ಯಾಕೆ ಸಿಕ್ಕಿಲ್ಲ ಅಂದ್ರೆ ನಮ್ಗೊಂದು ಜಾಬ್ ಕಾರ್ಡ್ ಇಲ್ಲ. ಆ ಜಾಬ್ ಕಾರ್ಡ್ ಹೋಗಿ ಕೇಳಿದಾಗ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಈ ಪಂಚಾಯತಿಗೆ ನೀವು ಸೇರ್ಪಡೆ ಆಗಿಲ್ಲ, ನಾವು ಕೊಡೋದಿಲ್ಲ. PDO ಅಧಿಕಾರಿಗಳು ಡೈರೆಕ್ಟ್ ಆಗಿ ಹೇಳ್ತಿದ್ದಾರೆ, ನಮ್ಗೆ ತುಂಬಾ ಪ್ರೆಷರ್ ಇದೆ, ನಾವು ಹಂಗಾಗಿ ನಿಮ್ಮ ಊರನ್ನ ಸೇರ್ಸಿಲ್ಲ ಅಂತ ಹೇಳ್ತಿದ್ದಾರೆ. ಆದ್ರೆ ಯಾವ ರೀತಿ ಪ್ರೆಷರ್, ಯಾರು ಪ್ರೆಷರ್ ಆಗ್ತಿದ್ದಾರೆ ಅಂತ ಯಾರು ಹೇಳ್ತಿಲ್ಲ.
ಆ ಕಾರ್ಡ್ ಏನಂದ್ ನಮ್ಗೆ ಗೊತ್ತೇ ಇಲ್ಲ.
ನಮ್ಮೂರಲ್ಲಿ 650 ಓಟ್ ಇದೆ. ನಾವು 650 ಓಟನ್ನ ನಾವು ಪ್ರತಿ ಎಲೆಕ್ಷನ್ಗೂ ನಾವು 650 ಓಟನ್ನ ಕ್ಯಾಸ್ಟ್ ಮಾಡ್ತಾ ಇದೀವಿ, ಒಬ್ಬ ಪ್ರತಿನಿಧಿಗಳಿಗೆ ಕೊಡ್ತಾ ಇದೀವಿ. ಆದ್ರೆ ಆ ಪ್ರತಿನಿಧಿಗಳು ಕೂಡ ಇನ್ನೂ ನಾವು ಅವ್ರ ತಲೆ ಕೆಡಿಸ್ಕೊಂಡಿಲ್ಲ. ಯಾಕೆ ಏನು ಅಂತ ನಾವು ಅವ್ರನ್ನ ಕೇಳಿದಾಗ ಯಾರು ಉತ್ತರ ಕೊಡ್ತಾ ಇಲ್ಲ. ತುಂಬಾ ಅಸಡ್ಡೆ. ನಾವೊಂದು ಬ್ಯಾಂಕ್ ಹೋಗಿ ಒಂದು ಲೋನ್ ಬೇಕು, ಅಗ್ರಿಕಲ್ಚರ್ ಲೋನ್ ಬೇಕಂತ ಒಂದು ಬ್ಯಾಂಕ್ ಹೋಗಿ ಕೇಳಿದ್ರು ನಿಮ್ಮೂರ ಇಲ್ಲಿಲ್ಲ ರೀ ಹೋಗ್ರಿ, ಅಸಡ್ಡೆಯಾಗಿ ಮಾತಾಡ್ತಾರೆ. PDO ಹತ್ರ ಹೋಗಿ ಕೇಳಿದ್ರು ಅಸಡ್ಡೆ, ಇಲ್ಲ ರೀ ನಾಳೆ ಬನ್ರಿ. ಯಾರಿಗೋ ಒಬ್ರಿಗೆ ಹೇಳಿದಾರೆ ನಿಮ್ದು ಹೈದರಾಬಾದ್ ಕಳ್ಸಿದೀವಿ ಫೈಲು, ಹೈದರಾಬಾದ್ ಇಂದ ಬರ್ಬೇಕಂತ. ನಮ್ಗೆ ಶಾಕ್ ಆಗೋಯ್ತು. ಒಬ್ರಿಗೆ ಹೈದರಾಬಾದ್ ಅಂತ ಹೇಳಿದ್ದಾರೆ, ಇನ್ ಕೆಲವ್ರಿಗೆ ಡೆಲ್ಲಿ ಅಂತ ಹೇಳಿದ್ದಾರೆ. ಹೈದರಾಬಾದ್ಗೂ ನಮ್ಗೆ ಸಂಬಂಧನೇ ಇಲ್ಲ, ಯಾಕೆ ಹೈದರಾಬಾದ್ಗೂ ಫೈಲ್ ಹೋಯ್ತು ಅಂತ. ಒಬ್ಬ PDO ಅಧಿಕಾರಿ ಈ ತರ ಬೇಜವಾಬ್ದಾರಿ ಉತ್ತರ ಕೊಡ್ತಾರಂದ್ರೆ ನಮ್ಗೆ ಯಾರು ಇವಾಗ ನ್ಯಾಯ ಕೊಡ್ತಾರೆ ಅಂತ ಗೊತ್ತಾಗ್ಲಿಲ್ಲ. ಹಾಗಾಗಿ ನಾವು DC ಅವ್ರಿಗೂ ಮನವಿ ಮಾಡಿದೀವಿ, ತಹಸೀಲ್ದಾರ್ ಅವ್ರಿಗೂ ಮನವಿ ಮಾಡ್ತಾ ಇದೀವಿ. ನಮ್ಗೆ ಈ ಚುನಾವಣೆ ಬೇಡ. ಎಲ್ಲಿವರೆಗೂ ಬೇಡ ಅಂದ್ರೆ ಪಂಚಾಯತಿಯನ್ನ ಸೇರ್ಪಡೆ ಮಾಡಿ ಫಸ್ಟ್, ಆಮೇಲೆ ನಾವು ಚುನಾವಣೆ ನಡೆಸ್ಕೊಳ್ಳಿ.
ಪಂಚಾಯತಿ.
ಅದುವರೆಗೂ ನಾವು ಪಂಚಾಯತಿ ಬೇಡ ಅಂತ ಹೇಳ್ತಾ ಇದ್ವಿ.
PDO ಯಾರು ನಿಮಗೆ ಕಾಮಸಮುದ್ರಕ್ಕೆ?
ಬಾನಿ ಇದು ಬಂಗಾರಪೇಟೆ ತಾಲೂಕು.
Doctor CR Vani.
ಇದು ಬಂಗಾರಪೇಟೆ ತಾಲೂಕು. ನಾವು ಮೊದಲಿಂದನೂ ಬಂಗಾರಪೇಟೆಗೆನೆ ನಾವು ಓಟ್ ಹಾಕ್ತಾ ಇದೀವಿ. ಆದ್ರೆ ಮೊದಲಿಗೆ ಏನ್ ಮಾಡಿದಾರೆ ಅಂದ್ರೆ ಬರೀ ಆಡಳಿತ ಕಚೇರಿ ಮಾತ್ರ ಇಟ್ಟಿದ್ರು. ಅದು ಯಾವ ರೀತಿ ಅವಾಗ ಇದ್ದಂತವರು ಯಾವ ರೀತಿ ತಲೆ ಓಡಿಸಿ ಅವರು ಆಡಳಿತ ಕಚೇರಿ ಮಾತ್ರ ಘಟ್ಟಮಾದ ಮಂಗಳಂಗಿತ್ತು. ಆದ್ರೂ ಆ ಸಂದರ್ಭದಲ್ಲೂ ಸಹ ನಾವು ಓಟ್ ಮಾತ್ರ ಬಂಗಾರಪೇಟೆಗೆ ಕೊಡ್ತಾ ಇದ್ವಿ.
MLA Bangarpet ಅವರು. ಆದ್ರೆ ನಮಗೆ ಅಲ್ಲಿ ಏನಾದರೂ ಸವಲತ್ತು ಬರ್ಬೇಕಂದ್ರೆ KGF ಇದರಿಂದ ಬರ್ತಾ ಇದೆ. ಅದು ಹೇಗೆ ಅಂತ ಆಗ್ಲೂ ಕನ್ಫ್ಯೂಷನ್. ಇವಾಗ ನಮ್ಮನ್ನು ತಗೊಂಡೋಗಿ ಒಂಥರ ತ್ರಿಶಂಕು ಅಂತ ಹೇಳ್ತಾರಲ್ಲ, ಅಂತ ಸ್ಥಿತಿನಲ್ಲಿ ಇಟ್ಟಿದ್ದಾರೆ. ನಮ್ಗೆ ಈ ಗ್ರಾಮಕ್ಕೆ 5 ಪೈಸೆ ಕೆಲಸ ಆಗಿಲ್ಲ, ಪಂಚಾಯತಿ ಕಡೆಯಿಂದ 5 ಪೈಸೆ ಕೆಲಸ ಆಗಿಲ್ಲ. 1 ಕಿಲೋಮೀಟರ್ ರೋಡ್ ಆಗಿರ್ಬೋದು, ಸಿಮೆಂಟ್ ರೋಡು. ಅದು ನಾವು ಕೇಳಿದಾಗ ವಿಚಾರಿಸಿದಾಗ ಅದು MLA ಸ್ಕೀಮಿಂದ ಅಂತ ಹೇಳಿದ್ದಾರೆ. ಒಂದು ಸಮುದಾಯ ಭವನ ಆಗಿದೆ, ಆ ಸಮುದಾಯ ಭವನಕ್ಕೆ ಎಲೆಕ್ಟ್ರಿಸಿಟಿನೇ ಹಾಕಿಲ್ಲ, ಬಿಲ್ ಕ್ಲೈಮ್ ಮಾಡಿದ್ದಾರೆ. ನಮ್ಮ ಜನಪ್ರತಿನಿಧಿಗಳೇ ಬಂದು ಅದನ್ನ ಓಪನ್ ಮಾಡಿ ಹೋಗಿದ್ದಾರೆ. ಅದು ಯಾವ ತರ ಆ ಇಂಜಿನಿಯರ್ಗೆ ನಾವು ನಿಜವಾಗ್ಲೂ ತುಂಬಾ ಸೆಲ್ಯೂಟ್ ಹೊಡಿತೀವಿ ಅವ್ರಿಗೆ. ಅವರು ತುಂಬಾ ಮೇಧಾವಿಗಳು. ಎಲೆಕ್ಟ್ರಿಸಿಟಿ ಇಲ್ದಿರಾನೆ ಅವರು ಬಿಲ್ ಕ್ಲೈಮ್ ಮಾಡಿಕೊಟ್ಟು ಓಪನ್ ಮಾಡಿದ್ದಾರೆ ಅಂದ್ರೆ ನಾವ್ ಏನ್ ಹೇಳೋದು? ಅಂತ ಸಮುದಾಯ ಭವನ, ಒಂದು ಡ್ರೈನೇಜ್ ಇಲ್ಲ, ಏನೂ ಇಲ್ಲ, ಆ ತರ ಮಾಡಿದ್ದಾರೆ. ಶಾಸಕರ ಗಮನಕ್ಕೆ ಇದು ಹೋಗಿದೆ ಅಂತ ನಮ್ಮೂರಿನ ಜನಪ್ರತಿನಿಧಿ ಹೇಳಿದ್ದಾರೆ. ಅವರು ಕೇಳಿದಾಗ ಅವರು DCಗೂ ಕೊಟ್ಟಿದೀವಿ ಅಂತಾನೆ ಹೇಳಿದ್ದಾರೆ. ಈಗಲೆಲ್ಲ ನಾವು ಒಂದು ಕೊಟ್ಟಿದೀವಿ, ಎಲ್ಲರೂ ಕೊಟ್ಟಿದೀವಿ, ಆದ್ರೂ ಯಾವುದೇ ರೀತಿ ಆಕ್ಷನ್ ಇನ್ನೂ ಆಗಿಲ್ಲ. ಯಾಕಾಗಿಲ್ಲ ಅಂದ್ರೆ ನಾವು PDO ಕೇಳಿದಾಗ ಅವ್ರು ಹೇಳ್ತಿದ್ದಾರೆ ನಮಗೆ ಪ್ರೆಷರ್ ಇದೆ. ಯಾರು ಪ್ರೆಷರ್ ಅಂತ ಆದ್ರೂ ಅಟ್ಲೀಸ್ಟ್ ಅವರು ಮೀಡಿಯಾ ಮುಂದೆ ಬಂದು ಹೇಳಿದ್ರೆ ಚೆನ್ನಾಗಿರುತ್ತೆ. ನಮ್ಗೆ ಇಂಥವ್ರು ನಮಗೆ ಪ್ರೆಷರ್ ಆಗ್ತಿದ್ದಾರೆ, ನಾವು ಇದು ಸೇರ್ಪಡೆ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ನಮ್ಗೆ ಕಾಮಸಮುದ್ರ ಆಗಿಲ್ಲ ಅಂದ್ರೆ ಬೇರೆ ಪಕ್ಕದ ಪಂಚಾಯತಿಗಾದ್ರೆ ಹಾಕ್ಲಿ, ಫಸ್ಟ್ ನಮ್ಮ ಹೆಸರನ್ನು ನಮೂದನೆ ಮಾಡಲಿ. ಈ ತುಂಬಾ ಜನ ರೈತರಿದ್ದಾರೆ, ಅವರು ಜಾಬ್ ಕಾರ್ಡು, ಲೋನ್ ಅಂತ ಫೆಸಿಲಿಟೀಸ್ ಬರಬೇಕು. ನಮಗೆ ನರೇಗಾ ಇಂದ 5 ಪೈಸೆ ಕೆಲಸ ಆಗಿಲ್ಲ. ನರೇಗಾ ಅನ್ನೋ ಒಂದು ಹೆಸರನ್ನ ಇಲ್ಲಿ ಬಂದು PDO ಬಂದು ಇದುವರೆಗೂ ಹೇಳಿಲ್ಲ. PDO ಅನ್ನೋರು ಇದಾರೆ, ಏನಕ್ಕಿದ್ದಾರೆ ಅಂತ ಕೂಡ ಇಲ್ಲಿ ಯಾರಿಗೂ ಗೊತ್ತಿಲ್ಲ. PDO ಬಂದು ಇಲ್ಲಿ ಅವೇರ್ನೆಸ್ ಕೊಟ್ಟಿಲ್ಲ,
ಫಸ್ಟ್ ಆಫ್ ಆಲ್ ಸರ್ಕಾರಕ್ಕೆ ಬೋಡಗುರ್ಕಿ ಅನ್ನೋ ಗ್ರಾಮ ಇದೆಯಾ ಇಲ್ವಾ ಅಂತ ಗೊತ್ತಿಲ್ಲ.
ಇಲ್ವಾ ಅನ್ನೋದು ಗೊತ್ತಿಲ್ಲ.
ಈ ಸಂದರ್ಭದಲ್ಲಿ ಷರತ್ತಿನ ರಾಷ್ಟ್ರೀಯ ಅಧ್ಯಕ್ಷ ಜಾನ್ ಶಾಮುಯೆಲ್ ಕೆಂಜೆ ಮಾತನಾಡಿ, ಬೋಡಗುರ್ಕಿ ಗ್ರಾಮಸ್ಥರು ತಮ್ಮ ಸಂಸ್ಥೆಯ ಕಚೇರಿಗೆ ನೀಡಿದ ಲಿಖಿತ ದೂರಿನ ಮೇರೆಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಈಗಾಗಲೇ ಮನವಿ ನೀಡಿದ್ರೂ ಪ್ರಯೋಜನ ಆಗಿಲ್ಲ. ಗ್ರಾಮಸ್ಥರಿಗೆ ನ್ಯಾಯ ಕೊಡಿಸಲು ಈಗಾಗಲೇ ನ್ಯಾಯಾಲಯದ ಮೊರೆ ಹೋಗಲು ಸಿದ್ಧತೆ ಮಾಡಿದ್ದು, ಮಾನವ ಹಕ್ಕುಗಳ ಆಯೋಗಕ್ಕೆ ದೂರು ದಾಖಲಿಸಲಾಗುತ್ತಿದೆ ಎಂದು ತಿಳಿಸಿದ್ದಾರೆ.
Samuel Kim ಅಂತ, National Anti Crime Human Rights of India national chairman ಆಗಿದ್ದೀನಿ. ಈ ಸಂಸ್ಥೆ ಬಂದು ನೀತಿ ಆಯೋಗ, ಭಾರತ ಸರ್ಕಾರದಿಂದ ನೋಂದಣಿ ಆಗಿರ್ತಕ್ಕಂಥ ಸಂಸ್ಥೆ. ಮತ್ತು ಇದು ಈ ಸಂಸ್ಥೆ ಬಂದು ಕೋಲಾರಲ್ಲಿ ಬ್ರಾಂಚ್ ಆಫೀಸ್ ಇದೆ ಮತ್ತು ಬೆಂಗಳೂರಲ್ಲಿ ಹೆಡ್ ಆಫೀಸ್ ಇದೆ.
ಮಾಮೇಣ.
ಇನ್ನು ದೇಶದಲ್ಲಿ, ನಮ್ಮ ಭಾರತ ದೇಶದಲ್ಲಿ ಸುಮಾರು 18 ಸ್ಟೇಟ್ಗಳಲ್ಲಿ ನಮ್ಮ ಸಂಸ್ಥೆ ಇದೆ. ಸೊ ಇವತ್ತಿನ ವಿಶೇಷ ಏನಂತಂದರೆ, ಇವತ್ತು ಈ ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕು ಕಾಮಸಮುದ್ರ ಹೋಬಳಿಯಲ್ಲಿ ಬೋಡಗುರ್ಕಿ ಅನ್ನೋ ಒಂದು ಗ್ರಾಮ ಇದೆ. ಈ ಗ್ರಾಮ ಬಂದ್ಬಿಟ್ಟು ಸುಮಾರು 5-6 ವರ್ಷಗಳ ಹಿಂದೆ ಇದು KGF constituency, KGF ಕ್ಷೇತ್ರದ ಘಟ್ಟಮಾದಮಂಗಲ ಅನ್ನೋ ಗ್ರಾಮ ಪಂಚಾಯತಿಯಲ್ಲಿತ್ತು. ಈ ಒಂದು ಗ್ರಾಮವನ್ನ ರಿಮೂವ್ ಮಾಡಿ, ಅಂದ್ರೆ ತೆಗೆದು ಇದನ್ನ ಬಂದು ಕಾಮಸಮುದ್ರ ಗ್ರಾಮ ಪಂಚಾಯತಿಗೆ ಬಂಗಾರಪೇಟೆ ಕ್ಷೇತ್ರದಲ್ಲಿ ಇದನ್ನ ಸೇರ್ಪಡೆ ಮಾಡಿದರು. ಆದರೆ ಗ್ರಾಮ ಪಂಚಾಯತಿಯಲ್ಲಿ ಕಾಮಸಮುದ್ರದಲ್ಲಿ ಈ ಒಂದು ಗ್ರಾಮ ಇದುವರೆಗೂ ಸೇರ್ಪಡೆ ಆಗಿರೋದಿಲ್ಲ. ಕಾರಣ ಏನು ಅಂತ ಕೇಳಿದ್ರೆ ಅವರು ಏನೇನೋ ಉತ್ತರ ಕೊಡ್ತಾರೆ, ಆದರೆ ಇದುವರೆಗೂ ಸೇರ್ಪಡೆ ಆಗಿಲ್ಲ. ಇಲ್ಲಿ ಎಲ್ಲಾನೇ ಇಲ್ಲಿಗಲ್ ಆಗಿ ನಡೀತಾ ಇದೆ ಅಂತೇಳಿ ಇಲ್ಲಿ ಇರುವಂತಹ ಸ್ಥಳೀಯ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ಇವರಿಗೆ ಒಂದು ಜಾಬ್ ಕಾರ್ಡ್ಸ್ ಇಲ್ಲ, ಇಲ್ಲಿ ಇವ್ರಿಗೆ ಪೆನ್ಷನ್ಸ್ ಇಲ್ಲ, ಇಲ್ಲಿ ಬಂದು ಆಶಾ ಕಾರ್ಯಕರ್ತರು ಕೂಡ ಇಲ್ಲ. ಇಲ್ಲಿ ಮತ್ತೆ ಬಂದ್ಬಿಟ್ಟು ಸಬ್ಸಿಡಿ ಲೋನ್ಸು ಯಾವುದೂ ಇಲ್ಲ. ಇನ್ನ ಹೇಳ್ಬೇಕಂದ್ರೆ ಡ್ರೈನೇಜಸ್ ಇಲ್ಲ, ಇನ್ನ ಸುಮಾರು ಜನಕ್ಕೆ ಮನೆಗಳಿಲ್ಲ. ಮನೆ ನೋಡಿದ್ರೆ ಆ ಮನೆಗಳು ಬಂದು ತುಂಬಾ ಹಳೇ ಕಾಲದ ಮನೆಗಳು ಬಿದ್ದೋಗೋ ಪರಿಸ್ಥಿತಿಯಲ್ಲಿದ್ದಾರೆ. ಬಿದ್ದೋಗಿದೆ ಮನೆಗಳು, ಬಿದ್ದೋಗಿದೆ. ಕೆಲವರು ಬಂದ್ಬಿಟ್ಟು ಮನೆ ಕಟ್ಕೊಳ್ಳಲಾರದ ಪರಿಸ್ಥಿತಿಯಲ್ಲಿದ್ದಾರೆ, ಅಷ್ಟು ಬಡತನದಲ್ಲಿದ್ದಾರೆ. ಮತ್ತೆ ಬಂದ್ಬಿಟ್ಟು ಈ ಗ್ರಾಮ ಯಾವುದೇ ರೀತಿಯಲ್ಲಿ ಅಭಿವೃದ್ಧಿ ಆಗಿಲ್ಲ, ಅಭಿವೃದ್ಧಿ ಕಾರ್ಯಕ್ರಮ ಯಾವುದೇ ಆಗಿಲ್ಲ ಈ ಊರಲ್ಲಿ ಇದುವರೆಗೂ. 5 ವರ್ಷದಿಂದ 6 ವರ್ಷಗಳಿಂದ ಇಲ್ಲಿ ಜನಪ್ರತಿನಿಧಿಗಳೇ ಆಗಲಿ ಇಲ್ಲ ಅಧಿಕಾರಿಗಳೇ ಆಗಲಿ ಬಂದು ಈ ಊರಲ್ಲಿ ಏನು ಸಮಸ್ಯೆ ಇದೆ, ಏನ್ ನಡೀತಾ ಇದೆ, ಏನ್ ನಿಮಗೆ ಕುಂದುಕೊರತೆ ಏನಾದ್ರೂ ಇದೆಯಾ ಏನ್ ಅನ್ನೋದನ್ನ ಇದುವರೆಗೂ ಕೇಳಿಲ್ಲ, ವಿಚಾರಿಸಿಲ್ಲ. ಅವ್ರ ಕಷ್ಟ ಸುಖಗಳಿಗೆ ಯಾವುದೇ ಆದರ್ಶ ಕೊಟ್ಟಿಲ್ಲ. ಸರ್ಕಾರದಿಂದ ಬಂದಿರುವಂತ ಸವಲತ್ತುಗಳು ಇದುವರೆಗೂ ಇವ್ರಿಗೆ ತಲುಪಿಲ್ಲ. ಅಂದ್ರೆ ಈ 6 ವರ್ಷ ಕಾಲ ಬಂದ್ಬಿಟ್ಟು ಇವ್ರಿಗೆ ಯಾವುದೇ ಇಲ್ಲ. ಇವರು ಒಂದ್ ವೇಳೆ ಲೋನ್ ಮಾಡಿಸ್ಕೋಬೇಕು, ಅಕೌಂಟ್ ಮಾಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಬ್ಯಾಂಕ್ಗೆ ಹೋದ್ರೆ ಬ್ಯಾಂಕ್ ಅವರು ಒದ್ದು ಓಡಿಸ್ತಾರೆ, ಅಂದ್ರೆ ಬೈದು ಕಲಿಸ್ತಾರೆ, ನೀವು ಇಲ್ಲಿಗೆ ಬರಬೇಡ್ರಿ, ಯಾಕಂದ್ರೆ ನಿಮ್ಮ ಊರು ಇನ್ನ ಪಂಚಾಯತಿಗೆ ಸೇರ್ಪಡೆ ಆಗಿಲ್ಲ, ನಾವ್ ಹೆಂಗ್ ಕೊಡಕ್ಕಾಗುತ್ತೆ, ನಾವ್ ಹೆಂಗ್ ಇದು ಅಕೌಂಟ್ ಮಾಡ್ಸಕ್ಕಾಗುತ್ತೆ ಅಂತೇಳಿ ಇವ್ರನ್ನ ಇದು ಮಾಡ್ತಿದ್ದಾರೆ. ಆದ ಕಾರಣ ಇವರು ನೋಡಿ ನೋಡಿ ಬೇಸತ್ತೋದ್ರು. ಆಗ ನಮ್ಮ ಸಂಸ್ಥೆಗೆ, ಮಾನವ ಹಕ್ಕುಗಳ ಸಂಸ್ಥೆಗೆ ಇವ್ರು ಬಂದು ಅವರು ದೂರನ್ನ ಕೊಟ್ಟರು. ಆ ಮೇರೆಗೆ ನಾವು ಬಂದು ಇಲ್ಲಿ ನಾವು ವಿಚಾರಿಸಿ ಇಲ್ಲ ನಾವು ಪರಿಶೀಲನೆ ಮಾಡಿದಾಗ ಇವರು ಈ ವಿಷಯಗಳೆಲ್ಲ ಕಂಡು ಬಂದಿದೆ. ಆವಾಗ ಅವರು ನಮಗೆ ಲಿಖಿತಪೂರ್ವಕವಾದಂಥ ಒಂದು ಪತ್ರ ಕೊಟ್ಟಿದ್ದಾರೆ. ಏನಂತಂದ್ರೆ, ನೀವು ಇದುವರೆಗೂ ಈ ಒಂದು 6 ವರ್ಷ ಕಾಲ ಈ ಗ್ರಾಮ ಪಂಚಾಯತಿಗೆ ಸೇರ್ಪಡೆ ಆಗಿಲ್ಲ ಸರ್, ಇನ್ನು ಮೇಲೆ ನಾವು ಮಾಡ್ತೀವಿ, ಮಾಡಬೇಕು, ಆದರೆ ಮಾಡೋಕ್ಕಾಗ್ತಾ ಇಲ್ಲ, ನಮಗೆ ಕೆಲವೊಂದು ಒತ್ತಡಗಳಿದೆ ಅಂತ ಹೇಳ್ಬಿಟ್ಟು PDO ಅಧಿಕಾರಿಗಳು ಹೇಳ್ತಿದ್ದಾರೆ. ಅದು ಯಾವ ಒತ್ತಡ ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ಇವರು ಜನರಿಗೋಸ್ಕರ ಕೆಲಸ ಮಾಡ್ತಾ ಇದ್ದಾರಾ ಇಲ್ಲ ಬೇರೆಯವ್ರಿಗೋಸ್ಕರ ಕೆಲಸ ಮಾಡ್ತಾ ಇದ್ದಾರಾ ಗೊತ್ತಾಗ್ತಾ ಇಲ್ಲ. ಆದ್ರಿಂದ ಈ ಒಂದು ವಿಷಯವನ್ನ ನಾವು ಗಂಭೀರವಾಗಿ ತೆಗೆದುಕೊಂಡು ಈ ಊರಿನವ್ರು ಏನ್ ಹೇಳ್ತಿದ್ದಾರೆ ಅಂದ್ರೆ, ನಮ್ಗೆ ಯಾವುದೇ ಸವಲತ್ತು ಇಲ್ಲ, ನಮ್ಗೆ ಯಾವುದೇ ಕಷ್ಟ ಸುಖಗಳಿಗೆ ಆಗಿಲ್ಲ ಅಂದ್ರೆ ನಾವ್ ಯಾಕೆ ಓಟ್ ಹಾಕ್ಬೇಕು, ನಾವ್ ಯಾಕೆ ಚುನಾವಣೆ ಸ್ಪಂದಿಸಬೇಕು? ಆದುದರಿಂದ ನಾವು ಚುನಾವಣೆ ಬಹಿಷ್ಕಾರ ಮಾಡ್ತೀವಿ. ನಮಗೆ ಗ್ರಾಮ ಸೇರ್ಪಡೆ ಮಾಡಿ ನಮಗೆಲ್ಲ ನಮ್ಮ ಸವಲತ್ತುಗಳು ಸೌಕರ್ಯಗಳು ಸಿಕ್ಕಿದ್ರೆ ಆವಾಗ ನಾವು ಓಟ್ ಬೇಕಂದ್ರೆ ಹಾಕ್ತೀವಿ ಅಂತ ಹೇಳ್ತಿದ್ದಾರೆ ಇವು ಗ್ರಾಮಸ್ಥರು, ದೊಡ್ಡವರೆಲ್ಲರೂ ಕೂಡ ಸೇರಿ. ಆದ್ರಿಂದ ನಾವು ಈ ಒಂದು ವಿಷಯವನ್ನ ಬೇಗನೆ ಇದು ಬಂದ್ಬಿಟ್ಟು ಸರಿಯಾಗಬೇಕು. ಮತ್ತು ಈ ಗ್ರಾಮಕ್ಕೆ 6 ವರ್ಷಗಳಿಂದ ಏನು ಅನುದಾನಗಳು ಸರ್ಕಾರದಿಂದ ಬರಬೇಕಾಗಿತ್ತೋ ಅದು ಬಂದಿಲ್ವೋ, ಅದು ಎಲ್ಲಿ ಹೋಯ್ತು, ಅದು ಯಾರು ಕಬಳಿಸಿದ್ದಾರೆ, ಅದು ಎಲ್ಲಿ ಹಗರಣ ಆಗಿದೆಯೋ ಅದನ್ನು ಬಯಲು ಬರಬೇಕು. ನಾವು ನ್ಯಾಯಾಲಯದ ಬಾಗಿಲು ಮೆಟ್ಟಿಲು ಎತ್ತೀವಿ, ಅಲ್ಲಿ ನಾವು ದೂರು ಪ್ರಕರಣ ಮಾಡ್ತೀವಿ, ಎಂಕ್ವೈರಿ ಕಮಿಷನ್ಗೆ ಹಾಕ್ತೀವಿ. ಎಂಕ್ವೈರಿ ಕಮಿಷನ್ಗೆ ಹಾಕಿ ಎಲ್ಲ ಮಾಹಿತಿಯನ್ನು ನಾವು ತಗೊಳ್ತೀವಿ. ಮತ್ತು ಅವ್ರ ಮೇಲೆ ಖಂಡಿತ ಯಾರ್ಯಾರು ಇದರಲ್ಲಿ ಭಾಗಿಯಾಗಿದ್ದಾರೆ, ಅಧಿಕಾರಿಗಳಾಗಲಿ, ಪ್ರತಿನಿಧಿಗಳಾಗಲಿ, ಇಲ್ಲಾಂದರೆ ಈ ಪಂಚಾಯತಿ ಸದಸ್ಯರಾಗಲಿ, ಯಾರೇ ಆಗಲಿ, ಇದರಲ್ಲಿ ಯಾರು ಇದರಲ್ಲಿ ಭಾಗಿಯಾಗಿದ್ದಾರೋ ಅವ್ರ ಮೇಲೆ ಪ್ರಕರಣ ದಾಖಲಿಸಿ ಅವ್ರ ಮೇಲೆ ಕೇಸನ್ನು ಮಾಡಿ ಅವ್ರಿಗೆ ಸರಿಯಾದ ರೀತಿಯಲ್ಲಿ ಕಾನೂನು ರೀತಿ ಕ್ರಮ ವಹಿಸೋದಕ್ಕೆ ನಾವು ಕೂಡ ಒತ್ತಡ ಮಾಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷೆ ವಿ ಪುಷ್ಪ, ಬಂಗಾರಪೇಟೆ ತಾಲೂಕು ಯುವ ಘಟಕ ಅಧ್ಯಕ್ಷ ಪ್ರದೀಪ್ ಕುಮಾರ್ ಯಾದವ್, ಗ್ರಾಮ ಮುಖಂಡರುಗಳಾದ BV Vijayaram, Sundareshaiah, Lokesha Reddy, Srinivasa, Gangareddy, Diwakar, Pradeep, V Suresh, L Raj, Shivaprakash, Shivashankar, Dilip, BG Narayanaswamy, V Venkatesh, Jayachandra, BC Narasimha ಮಹಿಳೆಯರು ಭಾಗವಹಿಸಿದ್ರು.